ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ನಾವು Guledagudd ದ ಸಮೀಪವಿರುವಂತಹ ಲಾಯಲಗುಂದಿ ಗ್ರಾಮದಲ್ಲಿರುವಂಥದ್ದು. ಲಾಯಲಗುಂದಿ ಗ್ರಾಮದಲ್ಲಿ ಮಲ್ಲಿಕಾರ್ಜುನನ ಜಾತ್ರೆಯನ್ನು ವಿಜೃಂಭಣೆಯಿಂದಾಗಿ ಊರಿನ ಜನತೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಗ್ರಾಮ ಪಂಚಾಯಿತಿಯ ಅನೇಕ ಸದಸ್ಯರು ಮತ್ತು ಊರಿನ ಹಿರಿಯರು ಹಾಗೂ ಅನೇಕ ಯುವಕರಿದ್ದಾರೆ. ಮಾತನಾಡಿಸೋಣ ಯಾವ ರೀತಿ ಪೂರ್ವ ತಯಾರಿ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಮೊದಲು ಸರ್, ಎಲ್ರಿಗೂ ನಮಸ್ಕಾರ. ಸರ್, ಈಗ ಜಾತ್ರೆ ವಿಜೃಂಭಣೆಯಿಂದ ನಡೀತಾ ಇದೆ, ಗ್ರಾಮ ಪಂಚಾಯಿತಿಯಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ ಸರ್, ಹೇಗೆ ನಡೀತಾ ಇದೆ?
ನಲವತ್ತೆಂಟನೇ ವರ್ಷದ ಮಲ್ಲಿಕಾರ್ಜುನ ರಥೋತ್ಸವ ಶ್ರೀ ಹೊಳೆಹುಚ್ಚೇಶ್ವರ ಸ್ವಾಮಿಗಳ ಕೃಪಾ ಆಶೀರ್ವಾದದಿಂದ ಪ್ರತಿ ವರ್ಷವೂ ಕೂಡ ಜಾತ್ರೆಯ ಬಹು ನಿರೀಕ್ಷೆಯ ಮೀರಿ ಎಲ್ಲ ಜನರು ಸೇರಿ ಈ ಮಲ್ಲಿಕಾರ್ಜುನ ರಥೋತ್ಸವವನ್ನು ನೆರವೇರಿಸುತ್ತಾರೆ. ಮಲ್ಲಿಕಾರ್ಜುನ ಗುಡಿಯ ಭಾಳ ಪುರಾತನದ್ದು, ಭಾಳ ಭಕ್ತಗಳು ಭಕ್ತಾದಿಗಳು ಕೂಡಿ ನಾಲ್ಕು ಹಳ್ಳಿಯ ಭಕ್ತಗಳು, ನಾಲ್ಕು ಹಳ್ಳಿಯ ಊರಿನ ಭಕ್ತರು ಕೂಡಿ ಲಿಂಬುದುಂದಿ ಗ್ರಾಮದಿಂದ ಕಳಸ ಬರ್ತಾ, ಕೊಟ್ನೂಳಿಗಾರ ಗ್ರಾಮದಿಂದ ನಂದಿಕೋಲ ಬರ್ತಾ ಮತ್ತು ನಮ್ಮೂರಿನ ಗೌಡ್ರ ಮನೆತನದಿಂದ ಹಗ್ಗ ಬರ್ತಾ, ಇವೆಲ್ಲ ಸಂಪ್ರದಾಯ ಕೂಡ ಭಾಳ ವಿಜೃಂಭಣೆಯಿಂದ ನಡೀತಾವೆ. ನಾಲ್ಕು ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಕೂಡ ಭಾಳ ಹುರುಪಿನಿಂದ ಮತ್ತು ಹುಮ್ಮಸ್ಸಿನಿಂದ ಈ ಜಾತ್ರೆಯಲ್ಲಿ ಬಾ ಪಾಲ್ಗೊಂಡು ಈ ನಲವತ್ತೆಂಟನೇ ವರ್ಷದ ರಥೋತ್ಸವ ಹೊರಗೆ ಹಾಕಿದಾಗ ಒಂದು ಗಾಲಿ ಕೂಡ ಶಿಥಿಲಗೊಂಡಿದೆ. ಅದನ್ನು ರಿಪೇರಿ ಮಾಡ್ತಿರೋದ್ರಿಂದ ಮುಂದಿನ ವರ್ಷ ನಾಲ್ಕು ಗಾಲಿ ದೈದ ಎಲ್ಲ ಗುರು ಹಿರಿಯರು ಕೂಡಿ ಹುಚ್ಚೇಶ್ವರ ಶ್ರೀಗಳು ಗಮನಕ್ಕೆ ತಂದು ಮುಂದಿನ ವರ್ಷ ಹೊಸ ನಾಲ್ಕು ಗಾಲಿಗಳನ್ನು ನಿರ್ಮಾಣ ಮಾಡಿ ಮುಂದೆ ಮುಂದೆ ಬರುವಂಥ ಐವತ್ತನೇ ವರ್ಷದ ಜಾತ್ರೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಭಾಳ ಐಕ್ಯತೆಯಿಂದ ಈ ಜಾತ್ರೆಯನ್ನು ಮಲ್ಲಿಕಾರ್ಜುನ ಆಶೀರ್ವಾದ ಮತ್ತು ಉಜ್ಜೇಶ್ ಹುಚ್ಚೇಶ್ವರನ ಆಶೀರ್ವಾದದಿಂದ ನೆರವೇರ್ತದೆ. ಹಾಗೂ ಊರಿನ ಎಲ್ಲ ಪ್ರಮುಖ ರಸ್ತೆಗಳು ಹಾಗೂ ಬೀದಿ ದೀಪಗಳು, ನೀರಿನ ಎಲ್ಲ ಥರದ ಸವಲತ್ತುಗಳನ್ನು ಕೊಟ್ಟು ಬಂದಂಥ ಭಕ್ತರಿಗೆ ಎಲ್ಲ ಇರುವಂಥ ಸ್ಥಳವನ್ನು ಸುರಕ್ಷಿತವಾಗಿ ಕೊಟ್ಟು, ಗ್ರಾಮದಲ್ಲಿ ಮಲಪ್ರಭಾ ನದಿ ಇರೋದ್ರಿಂದ ಮಕರ ಸಂಕ್ರಾಂತಿ ನಿಮಿತ್ತವಾಗಿ ಹೆಚ್ಚಿನ ಪ್ರಮಾಣದ ಭಕ್ತರು ಈ ಜಾತ್ರೆ ಬರುತ್ತಿರೋದ್ರಿಂದ ಈ ಜಾತ್ರೆ ಕೂಡ ಭಾಳ ವಿಜೃಂಭಣೆಯಿಂದ ನಡೆಯುತ್ತದೆ.
ಹ್ಮ್ ಹ್ಮ್
ಈ ಜಾತ್ರೆ ಹಿಂದಿನ ಕಾಲದಿಂದ ನಮ್ಮ ಲಾಯಲಗುಂದಿ ಗ್ರಾಮ ಎಂಬ ಹೆಸರು ಇಲ್ಲೇ ಚಾಲುಕ್ಯರ ನಾಡಿನ ಆಳುತ್ತಿರುವಂಥ ಸಂದರ್ಭದಲ್ಲಿ ಈ ಊರಿನಲ್ಲಿ ಕುದುರೆ ಕಟ್ಟುವ ಸ್ಥಳ ಇರೋದರಿಂದ ಈ ಊರಿಗೆ ಲಾಯಲಗುಂದಿ ಎಂದು ಹೆಸರು ಬಿರುದು ಇರುವುದರಿಂದ ಇಲ್ಲಿ ಲಾಯಲಗುಂದಿ ಅನ್ನುವ ಮಲ್ಲಿಕಾರ್ಜುನ ಅಜ್ಜರು ಕೂಡ ಎಲ್ಲ ಸುತ್ತಮುತ್ತ ಸುಮಾರು ಮೂರ್ನಾಲ್ಕು ಜಿಲ್ಲೆಗೆ ಕುದುರೆ ಮ್ಯಾಗ ಆಗಿನ ಕಾಲದೊಳಗೆ ತಮ್ಮ ಹೇಳಿಕೆ ಮತ್ತು ತಮ್ಮ ಸಂಪ್ರದಾಯಗಳನ್ನು ಕೂಡ ನಡೆಸು ನಡೆಸ್ಕೊಂಡು ಬಂದು ಇನ್ನು ಯಾವುದೇ ಥರ ಈಗೂ ಕೂಡ ಈ ಗದ್ದಿಗೆಯ ಮುಖಾಂತರ ಭಕ್ತರು ಏಳಿಗೆ ಆಗುತ್ತೆ.
ಹ್ಮ್ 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 ಹ್ಮ್
ಹುಚ್ಚಪ್ಪಜ್ಜರ ಕೃಪಾಶೀರ್ವಾದದಿಂದ ಈ ರಥೋತ್ಸವ ವಿಜೃಂಭಣೆಯಿಂದ ಜರುಗುತ್ತದೆ.
ಸರ್, ಈಗ ಸುಮಾರು ಅಂದ್ರೆ ಚಾಲುಕ್ಯರ ಕಾಲದ ದೇವಸ್ಥಾನ ಅಂತ.
ಹೌದು, ಚಾಲುಕ್ಯರ ಕಾಲದ ದೇವಸ್ಥಾನ ಅಲ್ಲ, ಚಾಲುಕ್ಯರ ಕಾಲದಲ್ಲಿ ಈ ಅಜ್ಜರ ಪವಾಡಗಳು ಭಾಳ ಐಕ್ಯತೆ ಇದ್ದು, ಅಜ್ಜರ ಹೆಸರು ಹೇಳಿದ್ರೆ ಎಲ್ಲ ಕಡೆಯಿಂದ ಅವ್ರು ಹೇಳಿದ್ದ ವಾಕ್ಯ ಅನ್ನುವಂಥ ನಿರ್ಮಾಣ ಐತಂತ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ನಾವು ಈಗಿನ ಯುವಕರು ಆ ಹಿಂದಿನ ಹಿರಿಯರು ಹಾಕ್ಕೊಂಡಂಥ ದಾರಿ ಒಳಗೆ ನಾವೆಲ್ಲರೂ ಯುವಕರು ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸುತ್ತಾರೆ.
ಹ್ಮ್ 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 ಸರ್, ಇನ್ನು ಕಮತಿಗೆ ಹುಚ್ಚೇಶ್ವರ ಮಠಕ್ಕೂ ಮತ್ತು ಈ ಮಠಕ್ಕೂ ಯಾವ ಥರ ಸಂಬಂಧ ಅಂತ?
ಇಲ್ಲಿ ಶಾಖಾ ಮಠ ಇದೆ, ಹುಚ್ಚಪ್ಪಜ್ಜರದು ನಮ್ಮೂರಲ್ಲಿ ಶಾಖಾ ಮಠ ಇದೆ.
ಶಾಖಾ ಮಠ, ಓಕೆ. ಹ್ಮ್ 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 ಹ್ಮ್
ಅವ್ರ ಮುಖಾಂತರ ಅವರ ಕೃಪಾಶೀರ್ವಾದದಿಂದ ರಥೋತ್ಸವ ಜರುಗುತ್ತದೆ.
ಅಂದಾಜು ಎಷ್ಟು ಶ್- ಜನ ಸೇರ್ತಾರೆ ಅಂತ?
ಅಂದಾಜು ಒಂದು ಹತ್ತು ಹದಿನೈದು ಸಾವಿರ ಜನ ಈ ಜಾತ್ರಾ ಮಹೋತ್ಸವದಲ್ಲಿ ಸೇರ್ತಾರೆ.
Yeah.